Hi hello friends, welcome back to my channel. ನಿಮ್ಮ ಕೂದಲು ಕೂಡ ತುಂಬಾ ವೈಟ್ ಹೇರ್ ಸಮಸ್ಯೆಯಿಂದ ಕಾಡ್ತಿದ್ರು ಕೂಡ ಈ ಒಂದು ಹೇರ್ ಡ್ರೈನ ನೀವೇನಾದರೂ ಟ್ರೈ ಮಾಡ್ತಾ ಬಂದರೆ ಒಂದು ತಿಂಗಳಿಗೆ ಒಂದು ಸಲ ಆದರೂ ಈ ಹೇರ್ ಡ್ರೈನ ಟ್ರೈ ಮಾಡ್ತಾ ಬನ್ನಿ ಸ್ನೇಹಿತರೆ. ನಿಮ್ದು ಎಷ್ಟೇ ವೈಟ್ ಹೇರ್ಸ್ ಇದ್ದರೂ ಕೂಡ ರಿಮೂವ್ ಆಗೋದಕ್ಕೆ ಸಹಾಯ ಮಾಡುತ್ತೆ ಹಾಗೂ ನಿಮ್ಮ ಕೂದಲು ಕೂಡ ತುಂಬಾ ಚೆನ್ನಾಗಿ ಬೆಳೀತಾ ಹೋಗುತ್ತೆ ಹಾಗೂ ನಿಮ್ಮ ಕೂದಲಿಗೆ ಒಂದು ಶೈನಿಂಗ್ ಆಗಿ ಸಿಗೋ ಹಾಗೆ ಮಾಡುತ್ತೆ ಈ ಒಂದು ಹೇರ್ ಡ್ರೈ. ಹಾಗೂ ನಾನಿವತ್ತು ಯಾವುದೇ ಒಂದು ಮೆಹಂದಿನ ಕೂಡ ಯೂಸ್ ಮಾಡ್ತಾ ಇಲ್ಲ ಸ್ನೇಹಿತರೆ. ನ್ಯಾಚುರಲ್ ಆಗಿರುವಂಥ ಹೇರ್ ಡ್ರೈಗಳನ್ನ ಯೂಸ್ ಮಾಡಿಕೊಂಡು ನೀವು ಕೂಡ ಟ್ರೈ ಮಾಡ್ಕೊಂಡು ನೋಡ್ಬೋದು. ಹಾಗೂ ನಾನಿಲ್ಲಿ ಮೆಹಂದಿನ ಯೂಸ್ ಮಾಡದೆ ನ್ಯಾಚುರಲ್ ಆಗಿ ಸಿಗುವಂಥ ಸ್ವಲ್ಪ ಪದಾರ್ಥಗಳಿಂದ ಇವತ್ತು ನಿಮಗೆ ಈ ಒಂದು ಹೇರ್ ಡ್ರೈನ ಹೇಳ್ ಹೇಳ್ಕೊಡ್ತಾ ಇರೋದು. ಹಾಗಾದರೆ ತಡ ಮಾಡದೆ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ನಾನಿಲ್ಲಿ ಒಂದು ಕಬ್ಬಿಣದ ಹಂಚನ್ನು ತೊಗೊಂಡು ಹಾಫ್ ಗ್ಲಾಸಷ್ಟು ಅಂದರೆ ಅರ್ಧ ಟೀ ಕುಡಿಯೋ ಕಪ್ಪಷ್ಟು ನೀರನ್ನ ಹಾಕ್ಕೊಂಡ್ಬಿಡಿ. ನಿಮ್ಮದು ಹೇ ವೈಟ್ ಹೇರ್ಸ್ ಏನಾದರೂ ಜಾಸ್ತಿ ಇದ್ದರೆ ನೀವು ಜಾಸ್ತಿ ನೀರು ಹಾಕ್ಕೊಳ್ಬೋದು. ನಾನು ಸ್ವಲ್ಪ ವೈಟ್ ಹೇರ್ಸ್ ಇದೆ ಅಂತ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಂಡಿರೋದು. ಆ ಒಂದು ನೀರು ಸ್ವಲ್ಪ ಕುದಿಬೇಕು, ಒನ್ ಮಿನಿಟ್ಸ್ವರೆಗೂ ಅದನ್ನು ಚೆನ್ನಾಗಿ ಕುದಿಯೋವರೆಗೂ ಹಾಗೆ ಬಿಟ್ಟು ಒಂದು ಗ್ಯಾಸ್ನ ಕೂಡ ನೀವು ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಒಂದು ಹೇರ್ ಡ್ರೈನ ರೆಡಿ ಮಾಡ್ಕೊಳ್ಬೇಕು ಸ್ನೇಹಿತರೆ. ನೀರು ಸ್ವಲ್ಪ ಇವಾಗ ಬೆಚ್ಚ ಉಗುರು ಬೆಚ್ಚಗಾದ ತಕ್ಷಣ ನಾನು ನೆಕ್ಸ್ಟ್ ಸ್ಟೆಪ್ ಹೇಳ್ಕೊಡ್ತೇನೆ ಸ್ನೇಹಿತರೆ ನಿಮಗೆ. ಈ ಒಂದು ನೀರು ಇವಾಗ ಸ್ವಲ್ಪ ಬೆಚ್ಚಗಾಗಿದೆ ಸ್ನೇಹಿತರೆ. ಹಾಗೂ ನಾನು ಇದರ ಒಳಗಡೆ shikakayi ಪೌಡರ್ನ ಆ್ಯಡ್ ಮಾಡ್ಕೋತಾ ಇರೋದು ಸ್ನೇಹಿತರೆ. shikakayi powder ಅಂತೂ ನಮ್ಮ ಹೇರ್ಸು ಎಷ್ಟೇ ವೈಟ್ ಹೇರ್ಸ್ ಇದ್ದರೂ ಕೂಡ ಬ್ಲ್ಯಾಕ್ ಮಾಡುತ್ತೆ ಹಾಗೂ ನಮ್ಮ ವೈ ನಮ್ಮ ಕೂದಲು ಕೂಡ ತುಂಬಾ ಹೇರ್ ಫಾಲ್ ಆಗ್ತಾ ಇದ್ದರೂ ಕೂಡ ಇದರಿಂದ ನಾವು ಕಂಟ್ರೋಲ್ ಮಾಡ್ಕೊಳ್ಬೋದು. ತಿಂಗಳಿಗೆ ಒಂದು ಸಲ ಆದರೂ ಯೂಸ್ ಮಾಡಬೇಕು ಸ್ನೇಹಿತರೆ ಈ ರೀತಿಯಾದಂಥ ಹೇರ್ ಡ್ರೈಗಳನ್ನ. ಅದನ್ನು ಬಿಟ್ಟು ನಾವು ಕೆಮಿಕಲ್ವಾದಂಥ ಹೇರ್ ಡ್ರೈಗಳನ್ನ ಯೂಸ್ ಮಾಡಿಬಿಟ್ಟು ನಮ್ಮ ಕೂದಲು ವೈಟ್ ಹೇರ್ಸ್ ಆಗಿದ್ದ ತಕ್ಷಣದಲ್ಲೇ ಬ್ಲ್ಯಾಕ್ ಮಾಡ್ಕೋತಾ ಇರ್ತೇವೆ ಸ್ನೇಹಿತರೆ. ಅದಕ್ಕೂ ನಮ್ಮ ಕೂದಲು ಜಾಸ್ತಿನೇ ಒಂದು ಸೈಡ್ ಎಫೆಕ್ಟ್ ಬೀಳುತ್ತೆ ಹಾಗೂ ನಮ್ಮ ಕೂದಲಲ್ಲಿ ಈಚಿಂಗ್ ಆಗ್ತಾ ಹೋಗುತ್ತೆ, ಅದರಿಂದ ಜಾಸ್ತಿ ಡ್ಯಾಂಡ್ರಫ್ ಕೂಡ ಆಗ್ತಾ ಹೋಗುತ್ತೆ ಹಾಗೂ ನಮ್ಮ ಕೂದಲು ಜಾಸ್ತಿ ಉದುರು ಕಟ್ಟಾಗ್ತಾ ಹೋಗುತ್ತೆ. ಈ ಎಲ್ಲ ಸಮಸ್ಯೆಗಳು ಕೂಡ ನಾವು ಕೆಮಿಕಲ್ ಯುಕ್ತವಾದಂಥ ಮೆಹಂದಿಗಳು ಬಳಸೋದ್ರಿಂದ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಈಗ ನೆಕ್ಸ್ಟ್ ನಾನು ಇದ್ರೊಳಗಡೆ ರೀಟಾ ಪೌಡರ್ನ ಆ್ಯಡ್ ಮಾಡ್ಕೋತಾ ಇರೋದು. ರೀಟಾ ಪೌಡರ್ ಕೂಡ ನ್ಯಾಚುರಲ್ ಆಗಿ ಸಿಗುವಂಥದ್ದು. ಈ ಪೌಡರ್ಗಳಲ್ಲಿ ಯಾವುದೇ ಒಂದು ಕೆಮಿಕಲ್ ಕೂಡ ಮಿಕ್ಸ್ ಮಾಡೋದಿಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ಈ ರೀತಿಯಾದ ಪೌಡರ್ಗಳನ್ನ ಯೂಸ್ ಮಾಡ್ಕೋತಾ ಹೋಗಿ. ಒಂದು ಸ್ಪೂನಷ್ಟು ಇದ್ರೊಳಗಡೆ ರೀಟಾ ಪೌಡರ್ನ ಆ್ಯಡ್ ಮಾಡ್ಕೊಳ್ಳಿ. ಪೌಡರ್ನ ಆ್ಯಡ್ ಮಾಡ್ಕೊಂಡಿದ ತಕ್ಷಣ ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಒಂದು ಮೆಹಂದಿ ನೀವು ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಟರೆ ನಿಮ್ಮ ಮೆಹಂದಿ ಎಲ್ಲ ಸುಟ್ಟೋಗ್ಬಿಡುತ್ತೆ. ಅದಕ್ಕೋಸ್ಕರ ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೋತಾ ಹೋಗಿ ಸ್ನೇಹಿತರೆ. ಈ ಒಂದು ಹೇರ್ ಡ್ರೈ ಮಾಡೋದಕ್ಕೂ ಜಾಸ್ತಿ ಸಮಯ ಕೂಡ ತಗೊಳ್ಳೋದಿಲ್ಲ ಸ್ನೇಹಿತರೆ. ಒಂದು ಫೈವ್ ಮಿನಿಟ್ಸಲ್ಲಿ ಹೇರ್ ಡ್ರೈ ರೆಡಿ ಆಗೋಗ್ಬಿಡುತ್ತೆ. ಹಾಗೂ ನೀವು ಈ ಒಂದು ಹೇರ್ ಡ್ರೈ ಯಾರು ಬೇಕಾದರೂ ಯೂಸ್ ಮಾಡ್ಕೊಳ್ಬೋದು. ಚಿಕ್ಕ ಮಕ್ಕಳಿಗಂತೂ ಯೌವನದಲ್ಲಿರುವಾಗಲೇ ಹೇ ವೈಟ್ ಹೇರ್ ಸಮಸ್ಯೆ ಆದರೆ ಅವರಿಗೂ ಕೂಡ ಯೂಸ್ ಮಾಡ್ಬೋದು. ಹಾಗೂ ನಾನಿಲ್ಲಿ ಆಮ್ಲ ಪೌಡರ್ನ ಯೂಸ್ ಮಾಡ್ಕೋತಾ ಇರೋದು. ಆಮ್ಲ ಪೌಡರ್ ಕೂಡ ಒಂದು ಸ್ಪೂನಷ್ಟು ಹಾಕ್ಕೊಂಡ್ಬಿಡಿ ಸ್ನೇಹಿತರೆ. ಆಮ್ಲ ಪೌಡರ್ ಅಂದರೆ ಸ್ವಲ್ಪ ಜನಕ್ಕೆ ತಿಳಿಯೋದಿಲ್ಲ. ನೆಲ್ಲಿಕಾಯಿ ಪೌಡರನ್ನು ಹಾಕ್ಕೊಂಡ್ಬಿಡಿ. ಈಸಿಯಾಗಿ ಮಾರ್ಕೆಟಲ್ಲಿ ಈ ಮೂರು ಪೌಡರ್ಗಳು ಕೂಡ ಸಿಗುತ್ತೆ ಸ್ನೇಹಿತರೆ. ಸಿಗ್ತಿಲ್ಲ ಅಂದರೆ ನೀವು ಆನ್ಲೈನಲ್ಲಿ ಕೂಡ ಪರ್ಚೇಸ್ ಮಾಡ್ಕೊಳ್ಬೋದು, ತುಂಬಾ ಚೀಪ್ ರೇಟಿಗೆ ಸಿಗುತ್ತೆ. ಹಾಗೂ ನಮ್ಮ ಹೇರ್ಸ್ಗೂ ಕೂಡ ತುಂಬಾ ಒಳ್ಳೆಯದು. ಈ ರೀತಿಯಾಗಿ ಈ ಮೂರು ಇಂಗ್ರೀಡಿಯೆಂಟ್ಸ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಒಂದು ಎಷ್ಟು ಚೆನ್ನಾಗಿ ಬ್ಲ್ಯಾಕ್ ಕಲರ್ ಬರುತ್ತೆ ಅಂದರೆ ನೀವು ಕೂಡ ನೀವು ಕೂಡ ಶಾಕ್ ಆಗ್ತೀರ ಸ್ನೇಹಿತರೆ. ಅಷ್ಟು ಚೆನ್ನಾಗಿ ಈ ಒಂದು ಕಲರ್ ನಮಗೆ ಸಿಗುತ್ತೆ. ಹಾಗೂ ನಮ್ಮ ಹೇರ್ಸ್ಗೂ ಕೂಡ ಎಷ್ಟೇ ರಫ್ ಆಗಿದ್ರೂ ಕೂಡ ನಮ್ಮ ಕೂದಲು ಸಾಫ್ಟ್ನೆಸ್ ಆಗಿ ಮಾಡೋದಕ್ಕೆ ಈ ಪೌಡರ್ಗಳು ತುಂಬಾ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಹಾಗೂ ನಾನು ಇದ್ರ ಒಳಗಡೆ ಒಂದು ಸ್ಪೂನಷ್ಟು ಬ್ರೂನ ಆ್ಯಡ್ ಮಾಡ್ಕೋತಾ ಇರೋದು. ನೀವು ಯಾವುದೇ ಬ್ರ್ಯಾಂಡ್ನ ಕೂಡ ಯೂಸ್ ಮಾಡ್ಕೊಳ್ಬೋದು. ಈ ಇನ್ಸ್ಟೆಂಟ್ ಕಾಫಿ ಪೌಡರ್ನ ಆಗಲಿ ಅಥವಾ ಬ್ರೂನಾಗಲಿ ಅಥವಾ ನೆಸ್ಲಿನ್ ಆಗಲಿ ಯಾವುದನ್ನು ಯೂಸ್ ಮಾಡ್ಕೊಳ್ಬೋದು. ಒಂದು ಸ್ಪೂನಷ್ಟು ಅಥವಾ ಹಾಫ್ ಸ್ಪೂನಷ್ಟು ಹಾಕ್ಕೊಂಡ್ಬಿಡಿ. ಹಾಗೂ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋತಾ ಹೋಗಿ. ಇವಾಗ ನೀ ಈ ಒಂದು ಹೇರ್ ಡ್ರೈ ಇವಾಗ ಗಟ್ಟಿ ಆಗ್ತಾ ಹೋಗ್ತಾ ಇದೆ. ನೋಡ್ತಾ ಇದ್ರಲ್ವ ಯಾವ ರೀತಿ ಒಂದು ಕಪ್ಪು ಬಣ್ಣಕ್ಕೆ ತಿರುಗ್ತಾ ಇರೋದು ಅಂತ. ಈ ಒಂದು ಹೇರ್ ಡ್ರೈ ನಮ್ಮ ಹೇರ್ಸ್ಗೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ನೋಡ್ತಾ ಇದ್ದೀರಲ್ವ ಯಾವ ರೀತಿ ಒಂದು ಕಪ್ಪು ಬಣ್ಣ ಆಗೋಗ್ಬಿಟ್ಟಿದೆ ಅಂತ. ಫೈವ್ ಮಿನಿಟ್ಸಲ್ಲಿ ಈ ರೀತಿ ಒಂದು ಹೇರ್ ಡ್ರೈನ ನಾವು ಮಾಡಿಕೊಂಡು ಯೂಸ್ ಮಾಡ್ಕೊಳ್ಬೋದು. ಯಾವುದೇ ಒಂದು ಮೆಹಂದಿನ ಯೂಸ್ ಮಾಡದೆ ಈ ರೀತಿಯಾಗಿ ನ್ಯಾಚುರಲ್ ಆಗಿ ಸಿಗುವಂಥ ಪೌಡರ್ಗಳಿಂದ ಚಿಕ್ಕ ಮಕ್ಕಳಿಗೂ ಕೂಡ ಯೌವನದಲ್ಲಿ ವೈಟ್ ಹೇರ್ಸ್ ಆಗೋದ್ರಿಂದ ಹಚ್ತಾ ಬಂದರೆ ಅವರಿಗೂ ತುಂಬಾ ವೇಗವಾಗಿ ಬ್ಲ್ಯಾಕ್ ಹೇರ್ಸ್ ಆಗ್ತಾ ಹೋಗುತ್ತೆ. ಈ ಒಂದು ಮೆಹಂದಿ ಇವಾಗ ರೆಡಿ ಆಗೋಗ್ಬಿಟ್ಟಿದೆ. ಹೀಗೆ ಒಂದು ಬೌಲಲ್ಲಿ ತೆಕ್ಕೊಂಡ್ಬಿಡಿ. ಸ್ವಲ್ಪ ತಣ್ಣಗಾದ ತಕ್ಷಣ ನೀವು ಇದನ್ನು ಹೇರ್ಸ್ಗೆ ಅಪ್ಲೈ ಮಾಡ್ಕೊಳ್ಬೋದು. ಹಾಗೂ ನೆಕ್ಸ್ಟ್ ನೀವು ಟೂ ಅವರ್ಸ್ ಬಿಟ್ಟು ತಲೆ ಸ್ನಾನನ ಮಾಡ್ಕೊಂಡ್ಬಿಡಿ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಬ್ಲ್ಯಾಕ್ ಆಗಿ ಈ ಒಂದು ಮೆಹಂದಿ ರೆಡಿ ಆಗಿರೋದು ಅಂತ. ನೀವು ಯಾರು ಬೇಕಾದರೂ ಈ ಒಂದು ಮೆಹಂದಿನ ಯೂಸ್ ಮಾಡ್ಕೊಳ್ಬೋದು. ಹಾಗೂ ನಿಮಗೂ ಕೂಡ ಇವತ್ತಿನ ಒಂದು ವಿಡಿಯೋ ಇಷ್ಟವಾದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೋದೆ ನೋಡ್ತಿದ್ರೆ ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೂ ಇಂಥದ್ದೇ ಆದಂಥ ನ್ಯಾಚುರಲ್ ಆಗಿರುವಂಥ ಹೇರ್ ಡ್ರೈಗಳೊಂದಿಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನೀವು ಕೂಡ ಚೆನ್ನಾಗಿರಿ. Thank you friends.